ರಿಯಾಯಿತಿ ದರದಲ್ಲಿ ಬೀಜ ವಿತರಣೆ. ಹುಲಸೂರು ರೈತ ಸಂಪರ್ಕ ಕೇಂದ್ರದಲ್ಲಿ ಮುಂಗಾರು ಬಿತ್ತನೆಗೆ ಅಗತ್ಯ ಬಿತ್ತನೆ ಬೀಜವನ್ನು ರಿಯಾಯಿತಿ ದರದಲ್ಲಿ ವಿತರಿಸುತ್ತಿದ್ದು, ರೈತರು ಸದ್ಬಳಕೆ ಮಾಡಿಕೊಳ್ಳಬೇಕೆಂದು ಸಹಾಯಕ ಕೃಷಿ ಅಧಿಕಾರಿ ರಜನಿ ಕುರೆ ತಿಳಿಸಿದರು. ಹುಣಸೂರು ರೈತರು ಸಂಪರ್ಕ ಕೇಂದ್ರದಲ್ಲಿ ಶನಿವಾರ ರೈತರಿಗೆ ಸೋಯಾಬೀನ್ ಬಿತ್ತನೆ ಬೀಜ ವಿತರಿಸಿ ಮಾತನಾಡಿದರು. ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಶ್ರೀ ಓಂಕಾರ ಪಟ್ನೆ, ಗ್ರಾಮ ಪಂಚಾಯತ ಉಪಾಧ್ಯಕ್ಷರಾದ ಶ್ರೀಮತಿ ಸರಸ್ವತಿ ಬಾಲಕುಂದೆ, ವಿಶ್ವನಾಥ, ದತ್ತು ಕಾಕನಾಳೆ, ಪ್ರಮುಖರಾದ ವಿನಾಯಕ ಪವಾರ, ರೂಪಾವತಿ ಜಾಧವ ಸೇರಿದಂತೆ ತಾಲೂಕಿನ ವಿವಿಧ ಗ್ರಾಮಗಳ ರೈತರು ಹಾಜರು.
ಓಂಕಾರ ಪಟ್ನೆ ಅವರೇ ಹಾಗೂ ನಮ್ಮ ಕೃಷಿ ಇಲಾಖೆ ಎಲ್ಲ ಸಿಬ್ಬಂದಿ ವರ್ಗದವರೇ ಹಾಗೂ ನಮ್ಮ ಹುಣಸೂರಿನ ಎಲ್ಲ ರೈತ ಬಾಂಧವರೇ, ನಾ ಎರಡು ಮಾತು ಹೇಳ್ತೀನಿ ಕೇಳಿ ಸರ್. ಮೊದಲೇ ಆಗಬೇಕಾಗಿತ್ತು, ಅದು ತಾಂತ್ರಿಕ ದೋಷದಿಂದ 2 ದಿವಸ ಲೇಟ್ ಆಗಿದೆ. ಆದ ಕಾರಣ ತಾವೆಲ್ಲರೂ ಶಾಂತ ಚಿತ್ತದಿಂದ ಲೈನ್ ಸಾಲಾಗಿ ನಿಂತು ತಾವೆಲ್ಲರೂ ತೆಗಿಬೇಕಾಗಿ ನಮ್ಮ ಕೃಷಿ ಇಲಾಖೆಯಿಂದ, ಪಂಚಾಯತ್ ವತಿಯಿಂದ ತಾವೆಲ್ಲರೂ ಧನ್ಯವಾದ ಹೇಳ್ತೀನಿ. ಬೀಜ ವಿತರಣೆ ಮಂದಿ ಬೇಕಾ ಟೋಕನ್ ತಗೊಂಡು ಯಾರು ಗದ್ದಲ ಮಾಡಬೇಡಿ.